ಆರೋಗ್ಯವಾಣಿ ಆರೋಗ್ಯ ಸಲಹೆಗಳನ್ನೊಳಗೊಂಡ ವಿಶೇಷ ಕಾರ್ಯಕ್ರಮ ಸರಣಿ.
ಕಾರ್ಯಕ್ರಮದ ಪ್ರಾಯೋಜಕರು
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶಿವಮೊಗ್ಗ. ಮಲೆನಾಡು ಮತ್ತು ಸುತ್ತಮುತ್ತಲಿನ ಜನತೆಗೆ ವಿಶ್ವ ದರ್ಜೆಯ ಆರೋಗ್ಯ ಸೇವೆಯನ್ನು ಒದಗಿಸುತ್ತಿರುವ ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅತ್ಯಾಧುನಿಕ ಯಂತ್ರೋಪಕರಣಗಳು, ನುರಿತ ತಜ್ಞ ವೈದ್ಯರುಗಳು ಹಾಗೂ ಅನುಭವಿ ಶುಶ್ರೂಷಕಿಯರ ತಂಡದೊಂದಿಗೆ ದಿನದ ಇಪ್ಪತ್ನಾಲ್ಕು ಗಂಟೆಯೂ ತುರ್ತು ಸೇವೆಯನ್ನ ಒದಗಿಸುತ್ತಿದೆ. ಆಸ್ಪತ್ರೆಯಲ್ಲಿ ಮೂವತ್ತೆರಡಕ್ಕೂ ಅಧಿಕ ವೈದ್ಯಕೀಯ ಸೇವೆಗಳು ಒಂದೇ ಸೂರಿನ ಅಡಿಯಲ್ಲಿ ಲಭ್ಯವಿರುವುದು. ಎಲ್ಲಾ ರೀತಿಯ ಆರೋಗ್ಯ ಸಮಸ್ಯೆಗಳಿಗೂ ಪರಿಹಾರ ಒದಗಿಸುವಲ್ಲಿ ಕಾರ್ಯನಿರತವಾಗಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಎಂಟು ಎಂಟು ಒಂಬತ್ತು ಏಳು ಆರು ಒಂಬತ್ತು ಎಂಟು.
ಕೇಳುಗರೆ, ವಿಶ್ವ ಕ್ಯಾನ್ಸರ್ ದಿನ ಹಾಗೂ ಕ್ಯಾನ್ಸರ್ ಮಾಸಾಚರಣೆ ಈ ಸಂದರ್ಭದಲ್ಲಿ ಮಾಹಿತಿಯನ್ನು ಮಾಡಿಕೊಡೋದಕ್ಕೆ ನಮ್ಮ ಜೊತೆಗೆ ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಶಿವಮೊಗ್ಗ ಇಲ್ಲಿನ ವೈದ್ಯಕೀಯ ಕ್ಯಾನ್ಸರ್ ಚಿಕಿತ್ಸಕರಾದಂತಹ ಡಾಕ್ಟರ್ ಅಪರ್ಣಾ ಶ್ರೀವತ್ಸ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಇಂದು ಈ ಕಾರ್ಯಕ್ರಮದಲ್ಲಿ ಈ ಕ್ಯಾನ್ಸರ್ ಕುರಿತಾದ ಕೆಲವೊಂದು ಮಾಹಿತಿಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಮೇಡಮ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ವಿಶ್ವ ಕ್ಯಾನ್ಸರ್ ದಿನ ಹಾಗೂ ಕ್ಯಾನ್ಸರ್ ಮಾಸಾಚರಣೆ ಈ ಕುರಿತಾಗಿ ಪ್ರಾರಂಭದಲ್ಲಿ ತಾವೇನು ಹೇಳ್ತೀರಿ?
ಈ ವಿಶ್ವ ಕ್ಯಾನ್ಸರ್ ದಿನನ ಯಾಕೆ ನಾವು ಗುರುತಿಸಿದ್ದೀವಿ ಅಂದರೆ, ಜನರಲ್ಲಿ ಕ್ಯಾನ್ಸರ್ ಬಗ್ಗೆ ಒಂದು ಅರಿವು ಮೂಡಿಸಲಿಕ್ಕೆ ಮತ್ತು ಈ ಕ್ಯಾನ್ಸರ್ ಬಗ್ಗೆ ಪ್ರತಿಯೊಬ್ಬರು ತಿಳ್ಕೊಂಡಿದ್ರೆ ಅದನ್ನು ನಾವು ಆರಂಭಿಕ ಹಂತಗಳಲ್ಲಿ ಪತ್ತೆ ಮಾಡ್ಬೋದು ಅಂತ ಈ ದಿನನ ನಾವು ಗುರುತಿಸಿದ್ದೀವಿ.
ಮೇಡಮ್, ಈ ಕ್ಯಾನ್ಸರ್ ಅಂತಂದರೆ ಕೆಲವರಿಗೆಲ್ಲ ತುಂಬ ಭಯ ಇರುತ್ತೆ. ಕ್ಯಾನ್ಸರ್ ಬಂದರೆ ಅಲ್ಲಿಗೆ ಮುಗಿದೋಯ್ತು, ಅದೇ ಎಲ್ಲ ಒಂದು ಇದಕ್ಕೂ ಕೊನೆ ಅಂತ ಹೇಳ್ತಾರೆ. ಈ ಕ್ಯಾನ್ಸರ್ ಅಂದರೆ ಏನು ಅಂತ ತಾವು ಒಬ್ಬ ವೈದ್ಯರಾಗಿ ಏನು ಹೇಳ್ತೀರಾ ಮೇಡಮ್?
ಕ್ಯಾನ್ಸರ್ ಅಂದರೆ ಒಂದು ಮಿತಿ ಮೀರಿದ ಬೆಳವಣಿಗೆ. ಅದು ನಮ್ಮ ದೇಹದಲ್ಲಿ ಜೀವಕೋಶಗಳು ಒಂದು ಇತಿಮಿತಿಯಲ್ಲಿ ಬೆಳೀತಾ ಇದ್ದರೆ ಅದು ತುಂಬ ಆರೋಗ್ಯಕರವಾಗಿರುತ್ತೆ. ಆದರೆ ಕೆಲವು ದೇಹದ ಜೀವಕೋಶಗಳು ಒಂದು ಮಿತಿ ಮೀರಿ ಅತಿಯಾಗಿ ಬೆಳವಣಿಗೆ ಆಗ್ತಾ ಹೋಗುತ್ತೆ. ಅದು ಒಂದು ಗೆಡ್ಡೆ ರೂಪದಲ್ಲಿ ಕಾಣಿಸ್ಕೊಳ್ಳುತ್ತೆ. ಮತ್ತು ಅದು ಬೆಳೆದಿದ್ದ ಜಾಗದಲ್ಲೇ ಇರೋದಿಲ್ಲ, ದೇಹದ ಬೇರೆ ಭಾಗಕ್ಕೆ ಹರಡೋ ಅಂಥ ಶಕ್ತಿ ಇರುತ್ತೆ. ಸೊ ಅದರಿಂದನೇ ಕ್ಯಾನ್ಸರ್ ಅಂದರೆ ಎಲ್ರಿಗೂ ಒಂದು ಭಯ ಮತ್ತು ಆತಂಕ ಇದ್ದೇ ಇರುತ್ತೆ.
ಈ ಒಂದು ಕ್ಯಾನ್ಸರ್ ಅಂತ ಹೇಳಿದ್ರೆ ಯಾಕೆ ಬರುತ್ತೆ, ಏನು ಕಾರಣಕ್ಕೋಸ್ಕರ ಬರುತ್ತೆ, ಯಾವ ರೀತಿ ಇದ್ದರೆ ಇದು ಬರಲ್ಲ ಬರುತ್ತೆ, ಹೇಗೆ ಅಂತ ಹೇಳ್ತೀರಿ?
ಸೊ ಕ್ಯಾನ್ಸರ್ಗೆ ಅನೇಕ ಕಾರಣಗಳನ್ನು ನಾವು ಹೇಳ್ತೀವಿ. ಮೊದಲನೇದಾಗಿ ವಯಸ್ಸಾಗ್ತಾ ಆಗ್ತಾ ಕ್ಯಾನ್ಸರ್ ರಿಸ್ಕು ಜಾಸ್ತಿ ಆಗುತ್ತೆ. ನಮಗೆ ವಯಸ್ಸಾದಂಗೆ ದೇಹದ ಜೀವಕೋಶಗಳು ಅನೇಕ ಕಷ್ಟ ನಷ್ಟಗಳನ್ನ ನೋಡಿ ಅನುಭವಿಸಿರುತ್ತವೆ. ಆ ಕಣಗಳು ಕ್ಯಾನ್ಸರ್ ಆಗಿ ಪರಿವರ್ತನೆ ಹೊಂದುತ್ತೆ. ಸೊ ವಯಸ್ಸಾಗ್ತಾ ಆಗ್ತಾ ಕ್ಯಾನ್ಸರ್ ರಿಸ್ಕು ಜಾಸ್ತಿ ಆಗುತ್ತೆ. ಮತ್ತು ಇನ್ನೊಂದು, ಈ ಅನುವಂಶೀಯವಾಗಿ ಅಂದರೆ ಆನುವಂಶೀಯ ಕ್ಯಾನ್ಸರ್ಗಳಂತ ಹೇಳ್ತೀವಿ. ನಮ್ಮ ಫ್ಯಾಮಿಲಿಲಿ ಅನೇಕರಿಗೆ ಕ್ಯಾನ್ಸರ್ ಇದ್ದರೆ ನಮಗೂ ಕ್ಯಾನ್ಸರ್ ಬರೋ ಅಂಥ ಕೆಲವು ಜೀನ್ಸ್ ನಮ್ಮ ಕಣಗಳಲ್ಲೇ ಈ ಕ್ಯಾನ್ಸರ್ ಉಂಟಾಗುವಂಥ ಅಂಶಗಳಿರುತ್ತೆ. ಇದರಿಂದನೂ ಸಹ ನಾವು ಕ್ಯಾನ್ಸರ್ನ ನೋಡ್ತಾ ಇರ್ತೀವಿ. ಮತ್ತು ಕೆಲವು ನಾವೇ ಕೈಯಾರೆ ಮಾಡ್ಕೊಳ್ಳೋಂಥ ಕೆಲವು ತೊಂದರೆಗಳು ಅಂದರೆ ಈ ತಂಬಾಕು ಸೇವನೆ, ಮದ್ಯಪಾನ, ಮತ್ತು ಇತ್ತೀಚೆಗೆ ಈ ದೇಹದ ತೂಕ ಹೆಚ್ಚಾಗ್ತಾ ಇರೋದು, ದೇಹದ ಅತಿಯಾದ ಬೊಜ್ಜಿನಿಂದ ಸಹ ಕ್ಯಾನ್ಸರ್ ಉಂಟಾಗ್ಬೋದು. ಮತ್ತು ನಾವು ತಿನ್ನೋ ಆಹಾರ, ನಮ್ಮ ಆಹಾರದಲ್ಲೇ ಅನೇಕ ವಿಷಯುಕ್ತ ಅಂಶಗಳು ಅಂದರೆ ನಾವು ಆಹಾರಕ್ಕೆ ಹಾಕುವಂಥ ಕಲರ್ಗಳಿರ್ಬೋದು ಅಥವಾ ಆಹಾರಕ್ಕೆ ಯೂಸ್ ಮಾಡೋಂಥ ಅಡಿಟಿವ್ಸ್, ಅಂದರೆ ಆಹಾರ ಕೆಟ್ಟೋಗಬಾರ್ದು ಅಂತ ಅದಕ್ಕೆ ಅನೇಕ ಪ್ರಿಸರ್ವೇಟಿವ್ಸು ಎಲ್ಲ ಹಾಕ್ತೀವಿ, ಅದರಿಂದನೂ ಸಹ ಕ್ಯಾನ್ಸರ್ ಉಂಟಾಗತ್ತೆ. ಮತ್ತು ಆಹಾರ ಬೆಳೆಯೋದಕ್ಕೆ ಉಪಯೋಗಿಸೋಂಥ ಕ್ರಿಮಿನಾಶಕಗಳು, ಇದರಿಂದನೂ ಸಹ ಕ್ಯಾನ್ಸರ್ ಉಂಟಾಗುವಂಥ ಸಾಧ್ಯತೆಗಳಿರುತ್ತೆ.
ತಾವು ಹೇಳಿದ್ರಿ ಮೇಡಮ್, ವಯಸ್ಸಾದ ನಂತರವಾಗಿ ಈ ಒಂದು ಕ್ಯಾನ್ಸರ್ ಬರುತ್ತೆ ಅಂತ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಎಲ್ಲ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ನೋಡ್ತಾ ಇದ್ದೀವಿ. ಇದಕ್ಕೆ ಕಾರಣಗಳೇನು, ಅವ್ರಿಗೆ ಬರಲಿಕ್ಕೆ ಏನು ಕಾರಣಗಳು ಅಂತ ಹೇಳ್ತೀರಿ ಮೇಡಮ್? ಇದೀಗ ವಯಸ್ಸಿನ ಅಂತರ ಇರಲ್ಲ ಈಗ.
ಖಂಡಿತ ಹೌದು.
ಹ್ಞೂ
ಸೊ ನಾವೇ ಕ್ಯಾನ್ಸರ್ ತಜ್ಞರಾಗಿ ನಮಗೇನೆ ಆಶ್ಚರ್ಯ ಆಗ್ತಾ ಇದೆ. ನಾವು ಎಪ್ಪತ್ತು ವರ್ಷದಲ್ಲಿ ನೋಡ್ತಾ ಇದ್ದಿದ್ದಂಥ ಕ್ಯಾನ್ಸರ್ಗಳು ಈಗ ನಲವತ್ತು ವರ್ಷ ಐವತ್ತು ವರ್ಷದವ್ರಿಗೆ ನಾವೇ ನೋಡಿ ನಮಗೆ ಆಶ್ಚರ್ಯ ಆಗ್ತಾ ಇದೆ. ಸೊ ಇದು ಯಾಕಿರ್ಬೋದಂದರೆ ನಮ್ಮ ಜನರು ಬೇಗ ಬೇಗ ವಯಸ್ಸಾಗ್ತಾ ಇದ್ದಾರೆ. ಅಂದರೆ ನಾವು ವಯಸ್ಸು ಒಂದು ನಂಬರ್ ಅಷ್ಟೇ ಅಂತ ಹೇಳ್ತೀವಿ. ಅಂದರೆ ಐವತ್ತು ವರ್ಷ ಆಗಿರೋರು ಒಬ್ಬರು ಆಗಲೇ ಸುಸ್ತಾದಂಗೆ ಇರ್ತಾರೆ, ಇನ್ನು ಕೆಲವರು ತುಂಬ ಚಟುವಟಿಕೆಯಿಂದ ಇರ್ತಾರೆ. ಸೊ ನಮ್ಮ ಫಿಸಿಕಲ್ ಇನ್ಯಾಕ್ಟಿವಿಟಿ ಅಂತ ಹೇಳ್ತೀವಿ. ಅಂದರೆ ನಾವು ಒಂದು ಚಟುವಟಿಕೆಯಿಂದ ಓಡಾಡ್ದಲೇ ಇರೋದು, ಕೂತಲ್ಲೇ ಕೂತಿರೋದು, ಮತ್ತು ಎಲ್ಲ ಕೆಲಸಕ್ಕೂ ನಾವು ಮಷೀನ್ಸ್ನ ಯೂಸ್ ಮಾಡ್ತೀವಿ. ಅಂದರೆ ನಾವು ಓಡಾಡೋಕ್ಕೆ ಈ ಸೈಕಲ್ ಬದಲು ನಾವು ಬೈಕು ಅಥವಾ ಕಾರ್ ಉಪಯೋಗಿಸ್ತೀವಿ. ಮನೆಯಲ್ಲಿ ಸಣ್ಣ ಪುಟ್ಟ ಕೆಲಸಗಳಿಗೂ ನಮ್ಮಲ್ಲಿ ವಾಷಿಂಗ್ ಮಿಷಿನ್ನು ಈ ಥರ ನಾವು ಮಷಿನ್ಗಳ ಮೇಲೆ ಅವಲಂಬನೆ ಆಗಿಬಿಟ್ಟು ಈ ಚಟುವಟಿಕೆಗಳು ಕಡಿಮೆ ಆಗಿರೋದ್ರಿಂದ ಬೇಗ ಬೇಗ ವಯಸ್ಸಾಗ್ತಾ ಇದೆ. ಈ ಆಕ್ಸೆಲರೇಟೆಡ್ ಏಜಿಂಗ್ ಅಂತ ಹೇಳ್ತೀವಿ. ಏಜು ಫಾಸ್ಟಾಗಿ ಆಗ್ತಾ ಇರೋದ್ರಿಂದ ಸಣ್ಣ ವಯಸ್ಸಲ್ಲೇ ನಾವು ಕ್ಯಾನ್ಸರ್ಗಳನ್ನ ನೋಡ್ತಾ ಇದ್ದೀವಿ.
ಈ ಒಂದು ಕ್ಯಾನ್ಸರ್ ಅಂತ ಹೇಳಿದ್ರಿ ಮೇಡಮ್, ಎಷ್ಟು ಬಗೆಯ ಕ್ಯಾನ್ಸರ್ಗಳನ್ನ ತಾವು ಪತ್ತೆ ಹಚ್ಚಿದಿರಿ, ಎಷ್ಟು ಬಗೆ ಇದೆ ಅಂತ ಹೇಳ್ತೀರಿ ಮೇಡಮ್?
ದೇಹದಲ್ಲಿ ಯಾವ್ಯಾವ ಜಾಗದಲ್ಲಿ ಅದು ಹುಟ್ಟತ್ತೆ ಅಂತ ಕ್ಯಾನ್ಸರ್ ಅಂತ ಹೇಳ್ತೀವಿ. ಈಗ ಸ್ತನದ ಕ್ಯಾನ್ಸರ್ ಇರ್ಬೋದು, ಬ್ರೈನಿಂದ ಮೆದುಳಿನ ಕ್ಯಾನ್ಸರು, ಶ್ವಾಸಕೋಶದ ಕ್ಯಾನ್ಸರು, ಹೀಗೆ ಸುಮಾರು ಇನ್ನೂರೈವತ್ತು ಥರದ ಕಾಯಿಲೆಗಳನ್ನ ನಾವು ಕ್ಯಾನ್ಸರ್ ಅಂತ ಒಂದು ಕಾಮನ್ ಆಗಿ ಸಾಮಾನ್ಯವಾಗಿ ಗುರುತಿಸ್ತೀವಿ. ಸೊ ದೇಹದ ಯಾವ ಭಾಗದಲ್ಲಿ ಅದು ಹುಟ್ಟತ್ತೆ ಆ ಅಲ್ಲಿನ ಹೆಸರನ್ನು ನಾವು ಕೊಡ್ತೀವಿ. ಅಂದರೆ ಶ್ವಾಸಕೋಶದಲ್ಲಿ ಹುಟ್ಟಿರೋಂಥ ಕ್ಯಾನ್ಸರ್ ಆದರೆ ಶ್ವಾಸಕೋಶದ ಕ್ಯಾನ್ಸರು, ಲಿವರ್ ಕ್ಯಾನ್ಸರು. ನಮ್ಮ ಭಾರತೀಯ ಜನರಲ್ಲಿ ನಾವೇನೇನು ನೋಡ್ತೀವಿ, ಈ ಬಾಯಿ ಗಂಟ್ಲಿನ ಕ್ಯಾನ್ಸರು ಎಲ್ಲ ತಂಬಾಕು ರಿಲೇಟೆಡು, ಮತ್ತು ಸ್ತನದ ಕ್ಯಾನ್ಸರು, ಜೀರ್ಣಾಂಗಗಳ ಕ್ಯಾನ್ಸರ್ ಅಂದರೆ ಜಠರದ ಕ್ಯಾನ್ಸರು, ಕರುಳಿನ ಕ್ಯಾನ್ಸರು ಇಂಥದನ್ನ ನಾವು ತುಂಬ ನೋಡ್ತಾ ಇದ್ದೀವಿ.
ತಾವು ಅನುವಂಶೀಯತೆಯಿಂದ ಕೂಡ ಕ್ಯಾನ್ಸರ್ ಬರುತ್ತೆ ಅಂತ ಹೇಳಿದ್ರೆ, ಕೆಲವರಲ್ಲಿ ಆ ಅನುವಂಶೀಯತೆನೇ ಇರಲ್ಲ, ಸಡನ್ನಾಗಿ ಯಾವುದೋ ಒಂದು ರೂಪದಲ್ಲಿ ಬರುತ್ತೆ. ಅದಕ್ಕೆ ಕಾರಣಗಳೇನು ಅಂತ ಹೇಳ್ತೀರಿ ತಾವು?
ಸೊ ಎಷ್ಟೊಂದು ಕ್ಯಾನ್ಸರ್ಗಳು ನಮ್ಮ ತಂದೆ ತಾಯಿಗಿರಲ್ಲ, ಆದರೆ ಮಕ್ಕಳಿಗೆ ಬಂದಿರುತ್ತೆ. ಅದರಲ್ಲಿ ಏನು ಹೇಳ್ತೀವಿ, ಅವು ನಮ್ಮ ತಂದೆ ತಾಯಿಗಳು ಹಿಂದಿನ ಅವರ ದಿನಚರಿನೇ ಬೇರೆ ಥರ ಇತ್ತು. ಅವ್ರಿಗೆ ಆ ಕ್ಯಾನ್ಸರ್ ಉಂಟು ಮಾಡೋಂಥ ಜೀನ್ಸ್ ಅವ್ರ ಬಾಡೀಲಿ ಇದ್ದರೂ ಸಹ ಅವ್ರು ತುಂಬ ಆ್ಯಕ್ಟಿವ್ ಆಗಿರೋರು, ಅವ್ರು ನಮ್ಮಷ್ಟು ದೇಹದ ತೂಕ ಅವ್ರದ್ದು ಹೆಚ್ಚಿರಲಿಲ್ಲ, ಆ್ಯಕ್ಟಿವ್ ಆಗಿರೋರು. ಈಗ ತಂಬಾಕು, ಆಲ್ಕೋಹಾಲು ಈಗೆಲ್ಲ ತುಂಬ ಅತಿಯಾಗಿ ಸೇವಿಸ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ಸೊ ಅವ್ರ ಜನ್ರೇಷನ್ ಅವರು ಅಂತ ಅವ್ರ ಕೆಟ್ಟ ಜೀನ್ಸ್ ಅವ್ರ ಬಾಡೀಲಿ ಇದ್ದರೂ ಸಹ ಅವ್ರ ಜೀವನ ಶೈಲಿ ಮತ್ತು ಅವಾಗೆಲ್ಲ ತುಂಬ ಜಾಸ್ತಿ ತಿಂತಾ ಇರಲಿಲ್ಲ, ತುಂಬ ಇತಿಮಿತಿಯಲ್ಲಿ ಊಟ ಮಾಡೋರು. ಸೊ ಅದರಿಂದ ಅವರು ಕ್ಯಾನ್ಸರ್ ಇಲ್ಲದೇ ಹೆಂಗೋ ಅವರು ಜೀವನ ನಡೆಸ್ಬಿಟ್ಟಿರ್ತಾರೆ. ಬಟ್ ನಮ್ಮ ಜನ್ರೇಷನ್ನು ಈಗ ಯಂಗರ್ ಜನ್ರೇಷನ್ ಏನಂದರೆ ಸ್ವಲ್ಪ ಅತಿಯಾಗಿ ತಿನ್ನೋದು, ಕೂತಿರೋದು, ಒಂದು ಚಟುವಟಿಕೆ ಇಲ್ಲದೆ ಇರೋದು, ಇದರಿಂದ ನಾವು ಅನುವಂಶ ಕ್ಯಾನ್ಸರ್ಗಳನ್ನ ಈಗ ನೆಕ್ಸ್ಟ್ ಜನ್ರೇಷನಲ್ಲಿ ನೋಡ್ತಾ ಇದ್ದೀವಿ, ತಂದೆ ತಾಯಿಲಿ ನೋಡ್ತಾ ಇಲ್ಲ.
ಇದರ ಜೊತೆಗೆ ಲಕ್ಷಣಗಳ ಕುರಿತು ನಾವು ಮಾತಾಡೋದಾದರೆ, ಈ ಒಂದು ಕ್ಯಾನ್ಸರ್ ಬಂದಿದೆ, ಬರ್ತಾ ಇದೆ, ಅದರ ಲಕ್ಷಣಗಳ ಬಗ್ಗೆ ತಾವೇನು ಹೇಳ್ತೀರಿ?
ಎರಡು ಮೇಯ್ನು ಲಕ್ಷಣಗಳನ್ನ ನಾನು ಹೇಳ್ತೀನಿ. ಇದು ಪ್ರತಿಯೊಬ್ಬರೂ ನಿಗಾ ವಹಿಸ್ಬೇಕು. ನಮ್ಮ ದೇಹನ ಕೆಲವರು ಇದು ದೇವಸ್ಥಾನ ಅಂತ ಹೇಳ್ತಾರೆ, ಇನ್ನು ಕೆಲವರು ಇದು ಬರೀ ಕೆಮಿಕಲ್ ರಿಯಾಕ್ಷನ್ಸು ನಮ್ಮ ಬಾಡೀಲಿ ಆಗ್ತಾ ಇರೋದು ಅಂತ ಹೇಳ್ತಾರೆ. ಸೊ ನಾವು ದೇವಸ್ಥಾನನ ಅಥವಾ ನಮ್ಮ ಮನೇನ ಎಷ್ಟು ಅಚ್ಚುಕಟ್ಟಾಗಿ ನಾವು ಇಟ್ಕೋತೀವೋ ನಮ್ಮ ದೇಹನೂ ನಾವು ಅಷ್ಟೇ ದೇಹದ ಬಗ್ಗೆ ನಿಗಾ ಇರಬೇಕು. ಸೊ ನಮ್ಮ ದೇಹದ ಯಾವುದೇ ಭಾಗದಲ್ಲಿ ಗೆಡ್ಡೆ ಕಾಣಿಸ್ಕೊಂಡ್ರೆ ನಾವು ಅದನ್ನ ನೆಗ್ಲೆಕ್ಟ್ ಮಾಡಬಾರ್ದು. ಸೊ ದೇಹದ ಎಲ್ಲೆಲ್ಲಿ ನಾವು ನೋಡ್ಕೋತಾ ಇರಬೇಕು, ನಮ್ಮ ಕತ್ತಿನಲ್ಲಿ ಗಡ್ಡೆ ಕಾಣಿಸ್ಕೊಳ್ಳೋದು ಅಥವಾ ಕಂಕಳಲ್ಲಿ ಗಡ್ಡೆ ಕಾಣಿಸ್ಕೊಳ್ಳೋದು, ಹೊಟ್ಟೆಯಲ್ಲಿ ಗೆಡ್ಡೆ ಇರ್ಬೋದು, ಈ ತೊಡೆ ಸಂಧಿ ಗಡ್ಡೆ ಇದೆ, ಅಥವಾ ಮಹಿಳೆಯರಲ್ಲಿ ಸ್ತನದಲ್ಲಿ ಗೆಡ್ಡೆ ಕಾಣಿಸ್ಕೊಂತು, ನಾವು ನೋಡ್ಕೋತಾ ಇದ್ದರೆ ನಮಗೆ ಗೊತ್ತಿರುತ್ತೆ ಏನಾಗಿದೆ ನಮ್ಮ ದೇಹದಲ್ಲಿ ಅಂತ. ಸೊ ಈ ಥರ ಗಡ್ಡೆ ಕಾಣಿಸ್ಕೊಂಡಾಗ ನಾನು ನೋಡಿರ್ತೀನಲ್ಲ ಪೇಷಂಟ್ಸು, ಸುಮಾರು ಜನ ಅದು ನೋಡ್ಕೊಂಡಿರ್ತಾರೆ, ಆದರೆ ಅವ್ರಿಗೆ ಏನೂ ಅದರಿಂದ ತೊಂದರೆ ಆಗ್ತಾ ಇರಲ್ಲ. ನನಗೇನು ತೊಂದರೆ ಆಗ್ತಾ ಇಲ್ವಲ್ಲ, ಏನೋ ಬೆಳ್ಕೊಂಡಿದೆ, ಇದೇನೋ ಹದ್ಗಡ್ಲೆ ಇರಬೇಕು ಅಂದ್ಕೊಂಡು ಅದನ್ನ ಅವರು ನಿರ್ಲಕ್ಷ್ಯ ಮಾಡಿಬಿಡ್ತಾರೆ. ಈ ಕ್ಯಾನ್ಸರ್ದು ಏನು ವೈಶಿಷ್ಟ್ಯ ಅಂದರೆ, ಕ್ಯಾನ್ಸರು ಆರಂಭಿಕ ಹಂತಗಳಲ್ಲಿ ಜಾಸ್ತಿ ತೊಂದರೆನೇ ಕೊಡಲ್ಲ, ಅದು ಸದ್ದಿಲ್ಲದೆ ಮೆಲ್ಲಗೆ ಬೆಳ್ಕೋತಾ ಹೋಗುತ್ತೆ. ಅದು ತುಂಬ ಹರಡಿದ ಮೇಲೆ ಅದರಿಂದ ಲಕ್ಷಣಗಳಂದರೆ ನೋವು ಅಥವಾ ಬ್ಲೀಡಿಂಗು ಈ ಥರದ್ದು ಪ್ರಾಬ್ಲಮ್ಸು ಲೇಟಾಗಿ ಶುರುವಾಗತ್ತೆ. ಸೊ ಗೆಡ್ಡೆ ಕಾಣಿಸ್ಕೊಂಡಾಗ ನೋವಿಲ್ವಲ್ಲ, ನಮಗೇನು ಪ್ರಾಬ್ಲಮ್ ಆಗ್ತಾ ಇಲ್ವಲ್ಲ ಅಂತ ನಾವು ಅದನ್ನ ನಿರ್ಲಕ್ಷ್ಯ ಮಾಡಬಾರ್ದು. ನಮ್ಮ ದೇಹದ ಯಾವುದೇ ಭಾಗದಲ್ಲಿ ಗೆಡ್ಡೆ ಕಾಣಿಸ್ಕೊಂತು, ಎರಡು ವಾರಕ್ಕಿಂತ ಜಾಸ್ತಿ ಅದು ನಮ್ಮ ಬಾಡೀಲಿ ಇದೆ ಅಂದರೆ ಅವರು ಇಮಿಡಿಯೇಟಾಗಿ ವೈದ್ಯರನ್ನು ಸಂಪರ್ಕ ಮಾಡಬೇಕು. ಎರಡನೇದು ಇಂಪಾರ್ಟೆಂಟು ಲಕ್ಷಣ ಏನಂದರೆ ರಕ್ತಸ್ರಾವ, ಅಂದರೆ ಬ್ಲೀಡಿಂಗು.
ಬ್ಲಡ್ಡು ನೋಡಿದ್ರೇ ಭಯ ಆಗತ್ತಲ್ವ. ಯೂಶಲಿ ಬ್ಲೀಡಿಂಗ್ ಆದರೆ ಪೇಷಂಟ್ಸು ಇಮಿಡಿಯೇಟಾಗಿ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೋತಾರೆ. ಮೂಗಿಂದ ಬ್ಲಡ್ ಬರೋದಿರ್ಬೋದು, ಕಫದಲ್ಲಿ ರಕ್ತ ಕಾಣಿಸ್ಕೊಳ್ಳೋದು, ವಾಂತಿಲಿ ರಕ್ತ ಇರ್ಬೋದು, ಅಥವಾ ಲೆಟ್ರಿನಲ್ಲಿ ರಕ್ತ ಬೀಳೋದು. ಅಂದರೆ ಯೂಶಲಿ ನಮ್ಮ ಗ್ರಾಮೀಣ ಪ್ರದೇಶಗಳಲ್ಲಿ ಇದು ಪೈಲ್ಸು ಅಂದ್ಬಿಟ್ಟು ಅದನ್ನ ನಿರ್ಲಕ್ಷ್ಯ ಮಾಡಿಬಿಡ್ತಾರೆ. ಅದಕ್ಕೆ ಈ ಹಳ್ಳಿ ಕಡೆ ತುಂಬ ಟ್ರೀಟ್ಮೆಂಟು, ನಾವು ಆಪ್ರೇಷನ್ ಇಲ್ದಲೇ ಪೈಲ್ಸ್ಗೆ ಟ್ರೀಟ್ಮೆಂಟ್ ಮಾಡ್ತೀವಿ ಅಂತ ಅನೇಕ ತಪ್ಪು ಮಾಹಿತಿಗಳನ್ನ ಕೊಟ್ಟು ರೋಗಿಗಳು ತುಂಬ ಅಡ್ವಾನ್ಸ್ ಸ್ಟೇಜಸ್ ಅಂದರೆ ಅತಿಯಾದ ಕ್ಯಾನ್ಸರು ಹರಡಿದ ಮೇಲೆ ಕೊನೆಯ ಹಂತಗಳಲ್ಲಿ ನಮ್ಮ ಹತ್ರ ಬರ್ತಾ ಇದ್ದಾರೆ. ಸೊ ದೇಹದ ಯಾವುದೇ ಭಾಗದಲ್ಲಿ ರಕ್ತಸ್ರಾವ ಆದರೂ ಅದನ್ನ ನೆಗ್ಲೆಕ್ಟ್ ಮಾಡಬಾರ್ದು. ಮತ್ತು ನಮ್ಮ ಮಹಿಳೆಯರಲ್ಲಿ ಋತುಸ್ರಾವ ಅಂದರೆ ಈಗ ಋತುಸ್ರಾವ ನಿಂತೋಗಿರುತ್ತೆ, ಮೆನೋಪಾಸ್ ಅಂತ ಋತುಬಂಧ ಆಗಿರುತ್ತೆ, ಅದಾಗಿ ಎರಡು ವರ್ಷ ಮೂರು ವರ್ಷಕ್ಕೆ ಮತ್ತೆ ಪೀರಿಯಡ್ಸು ಶುರು ಆದರೆ ಅಂಥದ್ದನ್ನು ಅವರು ನಿರ್ಲಕ್ಷ್ಯ ಮಾಡಬಾರ್ದು. ತಕ್ಷಣ ಅದು ಡಾಕ್ಟ್ರ್ ಹತ್ರ ಅವರು ತೋರಿಸ್ಕೋಬೇಕು. ಸೊ ಇದು ಎರಡು ಇಂಪಾರ್ಟೆಂಟ್ ಲಕ್ಷಣಗಳನ್ನು ನ ಪ್ರತಿಯೊಬ್ಬರು ಅದನ್ನ ನಿಗಾವಹಿಸಬೇಕು.
ಇಷ್ಟು ಲಕ್ಷಣಗಳು ಹೇಳಿದ್ರಿ ಮೇಡಮ್, ಇದಕ್ಕೆ ಸರಿಯಾದಂಥ ಚಿಕಿತ್ಸೆ ತಮ್ಮ ಹತ್ರ ಬಂದಾಗ, ತಮ್ಮ ಒಂದು ಹಾಸ್ಪಿಟ್ಲಿಗೆ ಬಂದಾಗ ಏನೇನು ಚಿಕಿತ್ಸೆಗಳು ಲಭ್ಯವಿದೆ, ಏನೇನು ಮಾಡ್ಬೋದು ಅಂತ ಹೇಳ್ತೀರಿ?
ಸೊ ನಾವು ಯಾವುದೇ ಕ್ಯಾನ್ಸರ್ ಆದ್ರೂ ಯಾವ ಹಂತದಲ್ಲಿದೆ ಅಂತ ನೋಡ್ತೀವಿ. ಅದು ಆರಂಭಿಕ ಹಂತ, ಮೊದಲನೇ ಹಂತ, ಎರಡನೇ ಹಂತ ಇದ್ದರೆ ಆ ಗೆಡ್ಡೆನ ನಾವು ಆಪ್ರೇಷನ್ ಮಾಡಿ ತೆಗೆದು ಮತ್ತು ಮುಂದೆ ಅದು ಚಿಗುರಬಾರ್ದು ಅಂತ ಕೆಲವ್ರಿಗೆ ಕೀಮೋಥೆರಪಿ ಅಂತ ಇಂಜೆಕ್ಷನ್ಗಳು, ಮತ್ತು ಕೆಲವ್ರಿಗೆ ರೇಡಿಯೋಥೆರಪಿ ಅಂತ ವಿಕಿರಣದ ಚಿಕಿತ್ಸೆಯೂ ಸಹ ಕೊಡ್ತೀವಿ. ಇನ್ನು ಕೆಲವರು ಅವರು ಪತ್ತೆ ಆದಾಗಲೇ ಮೂರನೇ ಹಂತದಲ್ಲಿರ್ತಾರೆ, ಅಂಥವ್ರಿಗೆ ಕೆಲವೊಮ್ಮೆ ಇಮಿಡಿಯೇಟ್ ಆಪ್ರೇಷನ್ ಮಾಡಿ ಆ ಗೆಡ್ಡೆನ ತೆಗಿಯೋಕ್ಕಾಗದೇ ಇರ್ಬೋದು. ಅಂಥವ್ರಿಗೆ ಫಸ್ಟೇನೆ ಕೀಮೋಥೆರಪಿ ಅಥವಾ ರೇಡಿಯೋಥೆರಪಿ ಕೊಟ್ಟು ಗಡ್ಡೆನ ಸ್ವಲ್ಪ ಕರಗಿಸಿ ಆಮೇಲೆ ಆಪ್ರೇಷನ್ ಮಾಡೋ ಅಂಥ ಸಂದರ್ಭಗಳು ಇರುತ್ತೆ. ಮತ್ತು ಇನ್ನೊಂದೇನೆಂದರೆ ಲೇಟ್ ಸ್ಟೇಜು, ಕೆಲವ್ರಿಗೆ ದೇಹದ ಎಲ್ಲ ಭಾಗಕ್ಕೂ ಅದು ಹರಡ್ಬಿಟ್ಟಿರತ್ತೆ, ಕೊನೆಯ ಹಂತದಲ್ಲಿ ಪತ್ತೆ ಆಗತ್ತೆ ಕ್ಯಾನ್ಸರ್ ಇದೆ ಅಂತ. ಅಂಥ ಸಂದರ್ಭದಲ್ಲೂ ಸಹ ಈಗ ಒಂದು ಮೂವತ್ತು ವರ್ಷದ ಹಿಂದೆ ಈ ಕೊನೆಯ ಹಂತದ ಕ್ಯಾನ್ಸರ್ಗೆ ಏನು ಚಿಕಿತ್ಸೆ ಇಲ್ಲ, ಅವರು ಏನು ಕೊಟ್ಟರು ಅವರು ಉಳಿಯಲ್ಲ ಅನ್ನೋವಂಥ ಒಂದು ಪರಿಸ್ಥಿತಿ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಅನೇಕ ಒಳ್ಳೊಳ್ಳೆ ಔಷಧಿಗಳಿವೆ. ಕೊನೆಯ ಹಂತದ ಕ್ಯಾನ್ಸರ್ನು ಸಹ ನಾವು ಸಂಪೂರ್ಣ ಗುಣಪಡಿಸಿ ನಿಯಂತ್ರಣ ಮಾಡಿರುವಂಥ ಅನೇಕ ನಿದರ್ಶನಗಳಿವೆ. ಮತ್ತು ಕೆಲವರು ಪೇಷಂಟ್ಸು ಹೋಪ್ ಕಳ್ಕೊಂಬಿಟ್ಟಿರ್ತಾರೆ, ಅಂದರೆ ನಾವಿನ್ನೇನು ಉಳಿಯಲ್ಲ ಅನ್ನೋ ಥರ ಇರ್ತಾರೆ. ಅಂಥವ್ರಿಗೆ ನಾವು ಈ ಕೀಮೋಥೆರಪಿ ಅಷ್ಟೇ ಅಲ್ಲ, ಕೆಲವ್ರಿಗೆ ಇಮ್ಯುನೊಥೆರಪಿ ಅಂತ ಅವ್ರ ಬಾಡಿ ರೋಗ ನಿರೋಧಕ ಶಕ್ತಿಯನ್ನು ಇಂಪ್ರೂವ್ ಮಾಡೋವಂಥ ಕೆಲವು ಮೆಡಿಸಿನ್ಗಳನ್ನ ಕೊಡ್ತೀವಿ. ಮತ್ತು ಕೆಲವ್ರಿಗೆ ಟಾರ್ಗೆಟ್ ಥೆರಪಿ ಅಂತ ಕೊಡ್ತೀವಿ. ಇಂಥವು ಕೀಮೋಥೆರಪಿ ಮತ್ತು ರೇಡಿಯೋಥೆರಪಿಗಿಂತ ಅತಿ ಕಡಿಮೆ ಸೈಡ್ ಎಫೆಕ್ಟಲ್ಲಿ ಅತ್ಯಂತ ಚೆನ್ನಾಗಿ ಕ್ಯಾನ್ಸರ್ನ ನಾವು ನಿಯಂತ್ರಣ ಮಾಡೋವಂಥ ಪರಿಸ್ಥಿತಿ ಇದೆ. ಸೊ ಇವತ್ತಿನ ದಿವಸ ಕ್ಯಾನ್ಸರ್ ಅಂತಂದರೆ ಹೆದರ್ಕೊಳ್ಳೋ ಅಂಥ ಅಷ್ಟು ಪರಿಸ್ಥಿತಿ ಇಲ್ಲ. ಭಾಳಷ್ಟು ಒಳ್ಳೊಳ್ಳೆ ಚಿಕಿತ್ಸೆಗಳು ಇವಾಗ ಲಭ್ಯ ಇದೆ.
ಜೊತೆಗೆ ಆರಂಭಿಕ ಹಂತದಲ್ಲಿ ಪತ್ತೆ ಮಾಡಬೇಕಾಗುತ್ತೆ ಈ ಒಂದು ಕ್ಯಾನ್ಸರ್ನ. ಅವಾಗಿರ್ತಕ್ಕಂಥ ಟೆಸ್ಟ್ಗಳ ಬಗ್ಗೆ ತಾವು ಹೇಳೋದಾದರೆ ಏನೇನು ಟೆಸ್ಟ್ಗಳನ್ನು ಮಾಡಿ ತಾವು ಪತ್ತೆ ಮಾಡ್ತೀರಾ ಅಂತ?
ಕೆಲವು ರೋಗಿಗಳು ನಮ್ಗೆ ಹೇಳ್ತಾರೆ, ಮೇಡಮ್ ಇವರು ಆಸ್ಪತ್ರೆ ಮೆಟ್ಲು ಹತ್ತದವರೇ ಅಲ್ಲ, ಈಗ ನೋಡಿ ಆಸ್ಪತ್ರೆಗೆ ಬಂದಾಗ ಇದು ಕೊನೆಯ ಹಂತದ ಕ್ಯಾನ್ಸರು ಅಂತ ಪತ್ತೆ ಆಗಿದೆ ಅಂತ ಹೇಳ್ತಾರೆ. ಆವಾಗ ನಮ್ಗನ್ಸುತ್ತೆ ಅವರು ಆಸ್ಪತ್ರೆ ಮೆಟ್ಲು ಮುಂಚೆನೇ ಹತ್ಕಾರ ಹತ್ತಿದ್ದಿದ್ರೆ ಇಷ್ಟೊಂದು ಕೊನೆಯ ಹಂತದಲ್ಲಿ ಅವರು ತಲುಪ್ತಾ ಇರಲಿಲ್ಲ ಅಂತ. ಸೊ ನಾವು ಕ್ಯಾನ್ಸರ್ಗಿಂತ ಒಂದು ಹೆಜ್ಜೆ ಮುಂದೆ ಇರಬೇಕು. ಒಂದು ಕ್ಯಾನ್ಸರ್ನ ಲಕ್ಷಣಗಳು ನಮ್ಗೆ ಗೊತ್ತಿರಬೇಕು, ಮತ್ತು ಇನ್ನೊಂದು ವಾರ್ಷಿಕ ಆರೋಗ್ಯ ತಪಾಸಣೆ ಮಾಡಿಸ್ಕೊಳ್ಳೋದ್ರಿಂದ ಅನೇಕ ಕ್ಯಾನ್ಸರ್ಗಳನ್ನ ನಾವು ಆರಂಭಿಕ ಹಂತದಲ್ಲಿ ಪತ್ತೆ ಮಾಡ್ಬೋದು. ಇದಕ್ಕೆ ನಾವು ಕ್ಯಾನ್ಸರ್ ಸ್ಕ್ರೀನಿಂಗ್ ಅಂತ ಕರಿತೀವಿ. ಸೊ ಕೆಲವು ಒಂದು ನಾಲ್ಕೈದು ಕ್ಯಾನ್ಸರ್ಗಳಿಗೆ ನಾವು ಮುಂಚಿತವಾಗೇ ಟೆಸ್ಟ್ಗಳನ್ನ ಮಾಡಿಸ್ಕೋಬೋದು. ಅದರಲ್ಲಿ ಮೊದಲನೇದು ಈ ಸ್ತನದ ಕ್ಯಾನ್ಸರು. ಪ್ರತಿಯೊಬ್ಬ ಮಹಿಳೆನೂ ನಲವತ್ತು ವರ್ಷ ಆಗ್ತಿದ್ದಂಗೆ ಈ ಸ್ತನದ ಎಕ್ಸ್ರೇ, ಇದು ಮ್ಯಾಮೋಗ್ರಫಿ ಅಂತ, ಈ ಟೆ ಪರೀಕ್ಷೆನ ಮಾಡೋದ್ರಿಂದ ಸ್ತನದ ಕ್ಯಾನ್ಸರ್ ಏನಾರು ಬೆಳೀತಾ ಇದೆಯಾ ಅಂತ ಪತ್ತೆ ಮಾಡ್ಬೋದು. ಮತ್ತು ನಮ್ಮ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆ ವತಿಯಿಂದ ಉಚಿತವಾಗಿ ಮ್ಯಾಮೋಗ್ರಫಿ ಕ್ಯಾಂಪನ್ನ ಸಹ ಮಾಡ್ತೀವಿ. ಅಂಥ ಕ್ಯಾಂಪ್ಗಳಲ್ಲಿ ಉಚಿತವಾಗಿ ಮಹಿಳೆಯರು ಈ ಟೆಸ್ಟ್ನ ಮಾಡಿಸ್ಕೋಬೋದು. ಮತ್ತು ಎರಡನೇದಾಗಿ ತುಂಬ ತಂಬಾಕು ಮತ್ತು ಆಲ್ಕೋಹಾಲು ತುಂಬ ತೊಗೊಂಡಿರೋ ಅಂಥವ್ರು ಬಾಯಿ ಗಂಟ್ಲಿನ ಪರೀಕ್ಷೆನ ವಾರ್ಷಿಕವಾಗಿ ಮಾಡಿಸ್ಕೋಬೇಕು. ಇದರಿಂದ ಬಿಳಿ ಮಚ್ಚೆ ಇರ್ಬೋದು, ಕೆಂಪು ಮಚ್ಚೆ, ಬಾಯಲ್ಲಿ ಕ್ಯಾನ್ಸರ್ ಏನಾರು ಬೆಳೀತಾ ಇದ್ದರೆ ಅದನ್ನ ನಾವು ಆರಂಭಿಕ ಹಂತದಲ್ಲೇ ಪತ್ತೆ ಮಾಡ್ಬೋದು. ಮತ್ತು ಈ ಸಿಗರೇಟು ಮತ್ತು ಬೀಡಿ ಸೇದಿರೋಂಥವ್ರು ಹತ್ತು ವರ್ಷಕ್ಕಿಂತ ಜಾಸ್ತಿ ಏನಾರ ಅವರು ತಂಬಾಕು ಉಪಯೋಗಿಸಿದ್ರೆ ಅವರೊಂದು ಸಿ ಟಿ ಸ್ಕ್ಯಾನ್, ಈ ಶ್ವಾಸಕೋಶದ ಸಿ ಟಿ ಸ್ಕ್ಯಾನ್ ಮಾಡೋದ್ರಿಂದ ಶ್ವಾಸಕೋಶದ ಕ್ಯಾನ್ಸರ್ನ ಆರಂಭಿಕ ಹಂತದಲ್ಲೇ ಪತ್ತೆ ಮಾಡ್ಬೋದು. ಮತ್ತು ಮಹಿಳೆಯರಲ್ಲಿ ಮೂವತ್ತು ವರ್ಷ ಆದಂಥವರು ಮೂರು ವರ್ಷಕ್ಕೊಮ್ಮೆ ಒಂದು ಪ್ಯಾಪ್ಸ್ಮಿಯರ್ ಅಂತ ಮಾಡ್ತೀವಿ. ಈ ಗರ್ಭಕೋಶದ ಕ್ಯಾನ್ಸರ್, ಸರ್ವೈಕಲ್ ಕ್ಯಾನ್ಸರ್ನ ಆರಂಭಿಕ ಹಂತದಲ್ಲಿ ಪತ್ತೆ ಮಾಡೋಕ್ಕೆ. ಸೊ ಈ ಟೆಸ್ಟ್ನ ಮಾಡಿಸೋದ್ರಿಂದ ಸಹ ಕ್ಯಾನ್ಸರು ಆರಂಭಿಕ ಹಂತದಲ್ಲೇ ಪತ್ತೆ ಮಾಡ್ಬೋದಾಗಿದೆ.
ಈ ಒಂದಿಷ್ಟೆಲ್ಲ ಹೇಳಿದ್ರಿ ಮೇಡಮ್, ಇದಕ್ಕೆ ಬರದ ರೀತಿಯಲ್ಲಿ ಮುಂಜಾಗ್ರತೆ ಕ್ರಮವಾಗಿ ಏನೇನು ಮಾಡ್ಕೋಬಹುದು ಪ್ರಿಕಾಷನ್ಗಳನ್ನು ತಾವು?
ಈ ಮುಂಜಾಗ್ರತೆಯಲ್ಲಿ ಒಂದು ಲಸಿಕೆಗಳನ್ನು ನಾವು ಹೇಳ್ತೀವಿ, ಈ ವ್ಯಾಕ್ಸಿನ್ ಅನ್ನೋದು. ಅದರಲ್ಲಿ ಎರಡು ಕ್ಯಾನ್ಸರ್ಗೆ ವ್ಯಾಕ್ಸಿನ್ ಇದೆ. ಒಂದು ಹೆಪಟೈಟಿಸ್ ಬಿ ಅಂತ, ಈ ಲಿವರ್ ಕ್ಯಾನ್ಸರ್ ಅಂದರೆ ಲಿವರ್ ಕ್ಯಾನ್ಸರು ಬರ್ದಲೇ ಇರೋದಕ್ಕೆ ಹೆಪಟೈಟಿಸ್ ಬಿ ಅಂತ ವ್ಯಾಕ್ಸಿನ್ ಕೊಡ್ತೀವಿ. ಅದು ಹುಟ್ಟಿದಂಥ ಮಕ್ಕಳಿಗೆ ಸರ್ಕಾರನೇ ಫ್ರೀಯಾಗಿ ಉಚಿತವಾಗಿ ಲಸಿಕೆಗಳನ್ನ ಕೊಡ್ತಾ ಇದೆ. ಮತ್ತು ಇನ್ನೊಂದು ಈ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ವ್ಯಾಕ್ಸಿನ್ ಅಂತ ಹೇಳ್ತೀವಿ. ಈ ಗರ್ಭಕೋಶದ ಬಾಯಿನ ಕ್ಯಾನ್ಸರ್ ಅಂದರೆ ಸರ್ವೈಕಲ್ ಕ್ಯಾನ್ಸರ್ಗೆ ವ್ಯಾಕ್ಸಿನು ಇವತ್ತಿದೆ. ಅದು ಹೆಣ್ಮಕ್ಳಿಗೆ ನಾವು ಒಂಬತ್ತರಿಂದ ಹದಿನೈದು ವರ್ಷದ ಹೆಣ್ಮಕ್ಳಿಗೆ ಎರಡು ಡೋಸು ವ್ಯಾಕ್ಸಿನ್ ಕೊಡಬೇಕು. ಮತ್ತು ಹದಿನೈದರಿಂದ ಇಪ್ಪತ್ತೈದು ವರ್ಷದ ಮಹಿಳೆಯರು ಮೂರು ಡೋಸು ಈ ವ್ಯಾಕ್ಸಿನ್ನ ತಗೊಳ್ಳೋದ್ರಿಂದ ಈ ಗರ್ಭಕೋಶದ ಕ್ಯಾನ್ಸರ್ನ ನಾವು ಬರ್ದಲೇ ಇರೋ ಹಾಗೆ ತಡೆಗಟ್ಬೋದು. ಮತ್ತು ಇನ್ನು ಜನರಲ್ಲಾಗಿ ನಾವು ಹೇಳಬೇಕಂದ್ರೆ ಈ ತಂಬಾಕು, ಆಲ್ಕೋಹಾಲು ಅದು ಕೆಟ್ಟದು ಅಂತ ಎಲ್ಲ ಅದ್ರ ಪ್ಯಾಕೆಟ್ ಮೇಲೆ ಬರೆದಿರುತ್ತೆ. ಸೊ ಅಂಥದನ್ನು ನಾವು ನೋ ಅಂತ ಹೇಳಬೇಕು. ಮತ್ತು ಈ ದೇಹದ ಬೊಜ್ಜು, ದೇಹದ ತೂಕನ ನಾರ್ಮಲಾಗಿ ಕಂಟ್ರೋಲ್ ಮಾಡ್ಕೊಂಡಿರ್ಬೇಕಾಗತ್ತೆ. ಒಂದು ಆರೋಗ್ಯಕರ ದೇಹದ ತೂಕವನ್ನು ಮೇಂಟೈನ್ ಮಾಡೋದ್ರಿಂದ ಕ್ಯಾನ್ಸರ್ನ ನಾವು ತಡೆಗಟ್ಬೋದು.
ಮೇಡಮ್, ಈ ಒಂದು ಕ್ಯಾನ್ಸರ್ ವಿಚಾರದಲ್ಲಿ ಮುಂದುವರಿತಾ ಮಾತಾಡ್ತಾ ಹೋದರೆ ಈ ಸ್ತನದ ಕ್ಯಾನ್ಸರ್ ಈ ಕುರಿತು ಇತ್ತೀಚಿನ ದಿನದಲ್ಲಿ ಹೆಚ್ಚು ಜಾಗೃತಿನೂ ಮೂಡ್ತಾ ಇದೆ. ಅದರ ಜೊತೆಗೆ ಬಹಳಷ್ಟು ಜನರಲ್ಲಿ ಇದರಲ್ಲಿ ಗೊಂದಲಗಳು ಕೂಡ ಇದೆ. ಈ ಸ್ತನದ ಕ್ಯಾನ್ಸರ್ನ ಹಿನ್ನೆಲೆ ಏನು, ಆ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಹೌದು ಸರ್, ನೀವು ಹೇಳ್ದಾಗೆ ಈಗ ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ಸು, ಜನಜಾಗೃತಿ ಮೂಡ್ತಾ ಇದೆ. ಆದ್ರೂ ವಿಶ್ವದಾದ್ಯಂತ ಅಕ್ಟೋಬರ್ ತಿಂಗಳನ್ನು ನಾವು ಈ ಸ್ತನದ ಕ್ಯಾನ್ಸರ್ ಜಾಗೃತಿ ಮಾಸ ಅಂತ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದ್ರ ಉದ್ದೇಶ ಏನು ಅಂತಂದರೆ ಜನರಿಗೆ ಈ ಸ್ತನದ ಕ್ಯಾನ್ಸರ್ ಬಗ್ಗೆ, ಈ ಕ್ಯಾನ್ಸರ್ನ ಲಕ್ಷಣಗಳೇನು, ಇದರ ಚಿಕಿತ್ಸೆ ಹೇಗೆ, ಹೇಗೆ ಇದನ್ನು ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಬೋದು ಅನ್ನೋದನ್ನ ಜನ ಜಾಗೃತಿ ಮೂಡ್ಸೋಕ್ಕೆ ಅಂದ್ಬಿಟ್ಟು ಇದು ಅಕ್ಟೋಬರ್ ತಿಂಗಳಲ್ಲಿ ನಾವು ಮಾಡ್ತಾ ಇದ್ದೀವಿ. ಆ ಅಕ್ಟೋಬರ್ ತಿಂಗಳಲ್ಲಿ ಅನೇಕ ನಾವು ಸ ಕಾರ್ಯಕ್ರಮಗಳನ್ನ ಹಮ್ಮಿಕೋತೀವಿ. ಈ ಸ್ಕ್ರೀನಿಂಗ್ ಕ್ಯಾಂಪ್ಗಳನ್ನ ಮಾಡ್ತೀವಿ. ಮತ್ತು ಹೆಣ್ಮಕ್ಳಿಗೆ ಕಾಲೇಜುಗಳಲ್ಲಿ ಹೋಗ್ಬಿಟ್ಟು ನಾವು ಸ್ತನದ ಕ್ಯಾನ್ಸರ್ ಬಗ್ಗೆ ಟಾಕ್ಗಳನ್ನ ಕೊಡ್ತೀವಿ. ನ್ಯೂಸ್ ಪೇಪರ್ಗಳಲ್ಲಿ ಕೆಲವು ಆರ್ಟಿಕಲ್ಗಳನ್ನೂ ಬರಿತೀವಿ. ಇದರಿಂದ ಅನೇಕ ಮಾಧ್ಯಮಗಳಿಂದ ನಾವು ಜನರನ್ನ ರೀಚ್ ಆಗೋ ಥರ ಪ್ರಯತ್ನ ಮಾಡ್ತಾ ಇದ್ದೀವಿ.
ಮೇಡಮ್, ಈ ಒಂದು ಸ್ತನದ ಕ್ಯಾನ್ಸರ್ ಅಂದ್ರೇನು, ಇದಕ್ಕೆ ಕಾರಣಗಳೇನು, ಆ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಈ ಕ್ಯಾನ್ಸರ್ ಅನ್ನೋದು ಒಂದು ಮಿತಿ ಮೀರಿದ ಬೆಳವಣಿಗೆ. ಏನಾಗುತ್ತೆ, ಈ ಒಂದು ನಮಗೆ ಕೈಯಲ್ಲಿ ಗಾಯ ಆಯಿತು ಅಂದ್ಕೊಳ್ಳಿ, ಗಾಯ ವಾಸಿ ಆಗಕ್ಕೆ ಜೀವಕೋಶಗಳು ಡಿವೈಡ್ ಆಗಿ ಎರಡಿದ್ದಿದ್ದು ಜೀವಕೋಶ ನಾಲ್ಕಾಗುತ್ತೆ, ಎಂಟಾಗುತ್ತೆ. ಅದು ಜೀವಕೋಶಗಳ ಬೆಳವಣಿಗೆ ಆಗ್ಬಿಟ್ಟು ಒಂದು ಗಾಯ ವಾಸಿ ಆಗೋ ಹಾಗೆ ಆಗುತ್ತೆ. ಆದರೆ ಆ ಮಿತಿ ಬ್ಯಾಲೆನ್ಸ್ ಒಂದು ತಪ್ಪು ಹೋದಾಗ ಏನಾಗುತ್ತೆ, ಒಂದು ಮಿತಿ ಮೀರಿದ ಬೆಳವಣಿಗೆ ಉಂಟಾಗಿ ಬ್ರೆಸ್ಟಲ್ಲಿ ಒಂದು ಗಡ್ಡೆಯಾಗಿ ಕಾಣಿಸ್ಕೊಳ್ಳುತ್ತೆ. ಅದಕ್ಕೆ ಯಾವ ಇತಿಮಿತಿನೂ ಇರಲ್ಲ, ಅದು ಬೆಳ್ಕೊತಾ ಹೋಗುತ್ತೆ. ಬೆಳೆದು ದೇಹದ ಅನೇಕ ಭಾಗಗಳಿಗೆ, ಲಿವರ್ಗಾಗ್ಬೋದು, ಮೂಳೆಗಳಿಗೆ, ಮೆದುಳಿಗೆ, ಎಲ್ಲ ಕಡೆಗೂ ಸ್ಪ್ರೆಡ್ ಆಗಿ ಅದು ಕೊನೆಯ ಹಂತಕ್ಕೆ ಹೋಗುವಂಥ ಒಂದು ಚಂಡಿ ಥರ ಎಲ್ಲ ಕಡೆಗೂ ಅದು ಹರಡ್ಬಿಡುತ್ತೆ. ಅದನ್ನು ನಾವು ಕ್ಯಾನ್ಸರ್ ಅಂತ ಕರಿತೀವಿ.
ಈ ಒಂದು ಕ್ಯಾನ್ಸರ್ ಸ್ತನಕ್ಕೆ ಬಂದಿದೆ ಅನ್ನೋದನ್ನು ಹೇಗೆ ಪತ್ತೆ ಹಚ್ಚಬಹುದು, ಅದ್ರ ಜೊತೆಗೆ ನಾವೆಲ್ಲ ಕೇಳ್ತಾ ಇರ್ತೀವಿ ಸೆಲ್ಫ್ ಎಕ್ಸಾಮಿನೇಷನ್ ಅಂತ, ಆ ಕುರಿತಾಗಿ ತಾವು ಏನು ಹೇಳ್ತೀರಾ ಮೇಡಮ್?
ನೀವು ಹೇಳಿದ್ರಿ ಸೆಲ್ಫ್ ಎಕ್ಸಾಮಿನೇಷನ್ ಅಂತ. ಈಗ ನಾವು ಹೇಳ್ತೀವಿ ಬ್ರೆಸ್ಟ್ ಅವೇರ್ನೆಸ್ ಅಂತ. ಅಂದರೆ ಈ ಆರೋಗ್ಯವಾಗಿರುವಂತಹ ಸ್ತನಗಳು ನಾವು ಮುಟ್ಟಿ ನೋಡಿದಾಗ ಹೇಗೆ ಫೀಲ್ ಆಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರಬೇಕು. ಈಗ ನಮಗೆ ನಾರ್ಮಲ್ ಇದು ಅಂತ ಗೊತ್ತಾದರೆ ಮುಂದೊಂದು ದಿವಸ ಒಂದು ಗೆಡ್ಡೆ ಬಂತು ಅಂದ್ಕೊಳ್ಳಿ, ಆವಾಗ ಅವ್ರಿಗೆ ಗೊತ್ತಾಯಿತು, ಓ ಇದು ಇರಲಿಲ್ಲ ಮುಂಚೆ, ಇದೇನೋ ಹೊಸದಾಗಿ ಬಂದಿದೆ ಅನ್ನೋದು ಅವ್ರಿಗೆ ಒಂದು ಅವೇರ್ನೆಸ್ ಇರಬೇಕು. ಅದಕ್ಕೆ ಏನು ಹೇಳ್ತೀವಿ, ಪ್ರತಿ ತಿಂಗಳು ಒಂದು ಸತಿ ನೀವು ಸ್ನಾನ ಮಾಡುವಾಗ ಎಕ್ಸಾಮಿನ್ ಮಾಡಿ ನೀವೇ ಪರೀಕ್ಷೆ ಮಾಡಿಕೊಂಡು ನೋಡ್ಕೊಳ್ಳಿ, ಗೆಡ್ಡೆ ಇದೆಯಾ ಅಥವಾ ಬ್ರೆಸ್ಟ್ ಚರ್ಮ ಏನಿದೆ ಏನಾರು ಗಟ್ಟಿಯಾಗಿದೆಯಾ ಅಥವಾ ಏನೋ ಗುಳಿ ಬಿದ್ದಿದೆಯಾ, ಇಲ್ಲ ಮೊಲೆ ತೊಟ್ಟಿಂದ ಏನಾರೋ ರಕ್ತ ಬರ್ತಾ ಇದೆಯಾ, ಈ ಥರ ಏನಾರೋ ಲಕ್ಷಣಗಳಿದ್ದರೆ ನಾವೇ ಅದನ್ನು ನೋಡಿಕೊಂಡು ಓ ಇದೇನೋ ತೊಂದರೆ ಇದೆ ಅಂದ್ಬಿಟ್ಟು ಆವಾಗ ವೈದ್ಯರನ್ನ ಸಂಪರ್ಕ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಇದಕ್ಕೆ ಬ್ರೆಸ್ಟ್ ಅವೇರ್ನೆಸ್ ಅಂತ ಹೇಳ್ತಾರೆ. ಪ್ರತಿಯೊಬ್ಬ ಹೆಣ್ಣು ಮಗಳಿಗೂ ಇದ್ರ ವಿಷಯ ಗೊತ್ತಿರಬೇಕು. ಹೀಗೆ ನಾವು ನೋಡಿಕೊಂಡು ಏನಾರ ತೊಂದರೆ ಇದ್ದಾಗ ವೈದ್ಯರನ್ನ ಸಂಪರ್ಕ ಮಾಡಬೇಕು ಅನ್ನೋದು ಒಂದು ಅವೇರ್ನೆಸ್ ಇರಬೇಕು. ಈ ಥರ ಈ ಬ್ರೆಸ್ಟ್ ಕ್ಯಾನ್ಸರ್ನ ರೋಗ ಲಕ್ಷಣಗಳು ಏನೇನು ಅಂತಂದರೆ, ಸ್ತನದಲ್ಲಿ ಗೆಡ್ಡೆ ಕಾಣಿಸ್ಕೊಳ್ಳೋದು. ಈ ಗೆಡ್ಡೆ ಕಾಣಿಸಿದಾಗ ಅದಕ್ಕೆ ಬೇರೆ ಇನ್ನೇನು ತೊಂದರೆಗಳು ಇಲ್ಲದೆ ಇರ್ಬೋದು. ಈಗ ನೋವು ಇಲ್ಲದೆ ಇರ್ಬೋದು ಅಥವಾ ಅದು ಹುಣ್ಣಿಲ್ಲದೆ ಇರ್ಬೋದು. ಏನು ಮಾಡ್ತಾರೆ ಹೆಣ್ಮಕ್ಳು ಅಂದರೆ, ಗೆಡ್ಡೆ ಗೊತ್ತಾಗುತ್ತೆ ಅವ್ರಿಗೆ, ಆದರೆ ಏನು ನೋವಿಲ್ವಲ್ಲ, ಅದರಿಂದ ಏನು ನಂಗೆ ತೊಂದರೆ ಆಗ್ತಾ ಇಲ್ವಲ್ಲ ಅಂದ್ಕೊಂಡು ಅದನ್ನು ಒಂದು ಉದಾಸೀನ ಮಾಡಿಬಿಡ್ತಾರೆ. ಆ ಉದಾಸೀನ ಮಾಡಿ ಏನಾಗುತ್ತೆ, ಆರು ತಿಂಗಳು ಒಂಬತ್ತು ತಿಂಗಳು ಅದು ತುಂಬ ಸ್ಪ್ರೆಡ್ ಆಗೋ ತನಕನೂ ಅದನ್ನು ಬಿಟ್ಕೊಂಬಿಡ್ತಾರೆ. ಅಲ್ಲೇ ನಾವು ಸೋಲ್ತಾ ಇರೋದು. ಅದಕ್ಕೋಸ್ಕರ ಈ ಜಾಗೃತಿ ಮಾಸಾನ ನಾವು ಮಾಡ್ತಾ ಇರೋದು. ನೋವಿಲ್ಲ ಅಂದಾಕ್ಷಣ ಅದನ್ನು ಉದಾಸೀನ ಮಾಡಬೇಡಿ. ಆ ಹಂತದಲ್ಲಿ ನೀವು ವೈದ್ಯರನ್ನ ಸಂಪರ್ಕ ಮಾಡಿದ್ರೆ ಈ ಸ್ತನದ ಕ್ಯಾನ್ಸರ್ ಅನ್ನೋದು ಕಂಪ್ಲೀಟಾಗಿ ಹಂಡ್ರೆಡ್ ಪರ್ಸೆಂಟ್ ಗುಣಮುಖ ಆಗುವಂಥ ಒಂದು ಕ್ಯಾನ್ಸರ್ ಇದು. ಹಾಗಾಗಿ ಈ ಸ್ತನದಲ್ಲಿ ಗಡ್ಡೆ ಕಾಣಿಸ್ಕೊಂಡ್ರೆ ಅಥವಾ ಈ ಕಂಕಳಲ್ಲಿ ಗಡ್ಡೆ ಕಾಣಿಸ್ಕೊಂಡ್ರೆ, ಸ್ತನದ ಚರ್ಮ ಗಟ್ಟಿಯಾಗಿ ಅಥವಾ ನಿಪ್ಪಲ್ಲು ಒಳಮುಖ ಆಗೋದು, ನಿಪ್ಪಲಿಂದ ರಕ್ತ ಬರೋದು, ಈ ಥರ ಏನಾದರೂ ಲಕ್ಷಣಗಳಿದ್ದಾಗ ಇಮಿಡಿಯೇಟಾಗಿ ತಜ್ಞ ವೈದ್ಯರನ್ನ ಸಂಪರ್ಕ ಮಾಡಬೇಕಾಗುತ್ತೆ.
ಮೇಡಮ್, ತಾವು ಹೇಳಿದ್ರಿ ಕ್ಯಾನ್ಸರ್ ಅನ್ನುವಂಥದ್ದು ಬೇರೆ ಬೇರೆ ಸ್ಟೇಜ್ಗಳಲ್ಲಿರುತ್ತಾ, ಬೇಗ ಇದಕ್ಕೆ ವೈದ್ಯಕೀಯ ಸಲಹೆಗಳನ್ನು ತಗೊಂಡ್ರೆ ಇದನ್ನು ಗುಣಪಡಿಸೋಕ್ಕೆ ಸಾಧ್ಯ ಅಂತ. ಈ ಬಗ್ಗೆ ತಾವು ಏನು ಹೇಳ್ತೀರಾ ಮೇಡಮ್?
ಈ ಕ್ಯಾನ್ಸರ್ ಅನ್ನೋದು ಒಂದು ದಿವಸದಲ್ಲಿ ಬೆಳೆಯುವಂಥದ್ದಲ್ಲ, ಅದು ಅನೇಕ ದಶಕಗಳೇ ತಗೊಳುತ್ತೆ. ಅದು ಸ್ಲೋ ಆಗಿ ಬೆಳೀತಾ ಹೋಗುತ್ತೆ, ಅದು ಹಂತ ಹಂತವಾಗಿ ಸ್ಪ್ರೆಡ್ ಆಗುತ್ತೆ. ಹಾಗಾಗಿ ನಮ್ಗೆ ಟೈಮ್ ಸಿಗುತ್ತೆ. ನೀವು ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಅದು ಹರಡೋ ಮುಂಚೆನೇ ಪತ್ತೆ ಮಾಡಿಬಿಟ್ಟಾಗ ಅದು ಕ್ಯೂರ್ ಆಗುವಂಥ ಸ್ಟೇಜಲ್ಲಿ ನಮ್ಮ ಕೈಗೆ ಸಿಗುತ್ತೆ. ಫಸ್ಟ್ ಏನಾಗುತ್ತೆ, ಮೊದಲು ಬರೀ ಸ್ತನದಲ್ಲಿ ಗಡ್ಡೆ ಅಷ್ಟೇ ಕಾಣಿಸ್ಕೊಳ್ಳುತ್ತೆ, ಅದು ಮೊದಲನೇ ಹಂತ. ಅದು ನಾವು ಬಿಡ್ತೀವಿ, ನಾವು ಇಮ್ಮಿಡಿಯೇಟಾಗಿ ಹೋಗಲ್ಲ, ನಾವೇ ಜಾಣರು, ನಾವೇ ಡಾಕ್ಟ್ರುಗಳು, ನಾವು ಯಾರನ್ನೂ ಕೇಳಲ್ಲ, ಅದನ್ನ ಹಾಗೆ ಬೆಳೆಸ್ಕೋತೀವಿ. ಆಮೇಲೆ ನೆಕ್ಸ್ಟ್ ಅದು ಕಂಕಳಿಗೆ ಸ್ಪ್ರೆಡ್ ಆಗುತ್ತೆ, ಅದು ಎರಡನೇ ಸ್ಟೇಜು. ಆಮೇಲೆ ಆ ಕಂಕಳಲ್ಲಿ ಬಂದ್ರೂ ಅದು ನೋವಿರಲ್ಲ, ಆವಾಗ ಅದನ್ನು ಬಿಟ್ಟು ಇನ್ನೂ ಬೆಳೆಸ್ತೀವಿ ನಾವು. ಆ ಮೂರನೇ ಹಂತದಲ್ಲಿ ಏನಾಗುತ್ತೆ, ಆ ಗೆಡ್ಡೆ ಬೆಳ್ಕೊಂಡು ಆ ಚರ್ಮದಿಂದ ಆಚೆ ಬಂದು ಹುಣ್ಣಾಗುತ್ತೆ, ಅದು ಮೂರನೇ ಹಂತ. ಯೂಶಲಿ ಮೂರನೇ ಹಂತದಲ್ಲಿ ಬರ್ತಾರೆ ಡಾಕ್ಟ್ರ್ ಹತ್ರ, ಯಾಕಂದರೆ ಹುಣ್ಣಾಗಿ ಅದು ವಾಸನೆ ಆಗಿ ಎಲ್ಲರಿಗೂ ಗೊತ್ತಾಗುತ್ತೆ ಏನೋ ಈ ವಾಸನೆ ಬರ್ತಾ ಇದೆ ಅಂತ. ಆ ಹಂತದಲ್ಲಿ ಬರ್ತಾರೆ ಆಸ್ಪತ್ರೆಗೆ. ಕೊನೆ ಹಂತದಲ್ಲಿ ಏನಾಗುತ್ತೆ, ಆ ಕ್ಯಾನ್ಸರ್ ಕಣಗಳು ರಕ್ತದ ಮುಖಾಂತರ ಇಡೀ ದೇಹಕ್ಕೆ ಎಲ್ಲ ಭಾಗಕ್ಕೂ ಅದು ಹರಡ್ಬಿಡುತ್ತೆ. ಅದು ಕೊನೆ ಹಂತ.
ಈ ಕ್ಯಾನ್ಸರ್ ಅನ್ನುವಂಥದ್ದು ಯಾವ ವಯಸ್ಸಿನವರಿಗೆ ಇದು ಬರುತ್ತೆ, ಇದಕ್ಕೇನಾದರೂ ಒಂದು ಅಂಕಿಅಂಶಗಳಿದೆಯಾ ಅಂತ?
ಬರೀ ಸ್ತನದ ಕ್ಯಾನ್ಸರ್ ಅಷ್ಟೇ ಅಲ್ಲ, ಎಲ್ಲ ಕ್ಯಾನ್ಸರ್ಗಳು ಅದು ವಯಸ್ಸಾಗ್ತಾ ಆಗ್ತಾ ಜಾಸ್ತಿ ಆಗುತ್ತೆ ಅದರ ಇನ್ಸಿಡೆನ್ಸ್ ಅಂತ ಏನು ಹೇಳ್ತೀವಿ. ಹಾಗೆ ಬ್ರೆಸ್ಟ್ ಕ್ಯಾನ್ಸರು ಅಷ್ಟೇ ಮೂವತ್ತೈದರಿಂದ ನಲವತ್ತು ವರ್ಷ ಆದಮೇಲೆ ಜಾಸ್ತಿ ಆಗ್ತಾ ಹೋಗುತ್ತೆ. ಆದರೆ ಕೆಲವು ಫ್ಯಾಮಿಲಿಗಳಲ್ಲಿ ಅದು ಜೆನೆಟಿಕ್ಕಿಂದ, ಅಂದರೆ ಜೀನ್ಸ್ ಮುಖಾಂತರ ಅವ್ರಿಗೆ ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ಅದು ಬರ್ತಾ ಇರುತ್ತೆ. ಆ ಥರ ಫ್ಯಾಮಿಲಿಲಿ ಅವ್ರಿಗೆ ರಿಸ್ಕ್ ಫ್ಯಾಕ್ಟರ್ ಇದ್ದಾಗ ಇಪ್ಪತ್ತೈದರಿಂದ ಮೂವತ್ತು ವರ್ಷದಲ್ಲೇ ಅವ್ರಿಗೆ ರಿಸ್ಕು ಜಾಸ್ತಿ ಆಗಿರುತ್ತೆ. ಹಾಗಾಗಿ ನಾವೇನು ಹೇಳ್ತೀವಿ, ಈಗ ನಿಮ್ಗೆ ಏನು ರಿಸ್ಕ್ ಫ್ಯಾಮಿಲಿಲಿ ಯಾರಿಗೂ ಬ್ರೆಸ್ಟ್ ಕ್ಯಾನ್ಸರ್ ಏನು ಇದ್ದಿಲ್ಲ ಅಂತಂದರೆ ಆವಾಗ ನಲವತ್ತು ವರ್ಷದಿಂದ ನೀವು ಸ್ಕ್ರೀನಿಂಗ್ ಅಥವಾ ಈ ಅರ್ಲಿ ಡಿಟೆಕ್ಷನ್ನ ನಾವು ಶುರು ಮಾಡಬೇಕಾಗುತ್ತೆ. ಅಕಸ್ಮಾತ್ ನಿಮಗೆ ಫ್ಯಾಮಿಲಿಲಿ ಯಾರಿಗಾರೋ, ಈಗ ಅಕ್ಕ ತಂಗಿರಲ್ಲಿ ಅತ್ತೆರಲ್ಲಿ ಯಾರಿಗಾರೋ ಬ್ರೆಸ್ಟ್ ಕ್ಯಾನ್ಸರು ಕಾಣಿಸ್ಕೊಂಡಿದ್ರೆ ಅವಾಗ ಇಪ್ಪತ್ತೈದು ವರ್ಷಕ್ಕೇ ನಾವು ಸ್ಕ್ರೀನಿಂಗು ಶುರು ಮಾಡಬೇಕಾಗುತ್ತೆ.
ಮೇಡಮ್, ಮತ್ತೊಂದು ಪ್ರಶ್ನೆ, ನಿಮ್ಮಲ್ಲಿ ಒಬ್ಬ ಪೇಷಂಟ್ ಬಂದಾಗ ಇವರಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಇದೆ ಅನ್ನೋದನ್ನು ಖಚಿತಪಡಿಸ್ಕೊಳ್ಳೋಕ್ಕೆ ಏನೇನೆಲ್ಲ ಟೆಸ್ಟ್ಗಳನ್ನು ಮಾಡ್ತೀರಾ, ಆ ಬಗ್ಗೆ ಒಂದು ಸ್ವಲ್ಪ ತಿಳಿಸಿ ಮೇಡಮ್.
ಮೊದಲು ನಾವು ಪೇಷಂಟ್ನ ನಾವೇ ಪರೀಕ್ಷೆ ಮಾಡಿ ನೋಡ್ತೀವಿ. ಸ್ತನದಲ್ಲಿ ಗಡ್ಡೆ ಇದೆಯಲ್ಲ, ಅದು ಎಷ್ಟು ದೊಡ್ಡದಾಗಿದೆ, ಹೇಗಿದೆ ಅಂತ ನಾವು ಫಸ್ಟ್ ನೋಡ್ತೀವಿ. ಆವಾಗ ನಮಗೆ ಗೊತ್ತಾಗುತ್ತೆ ಗಡ್ಡೆ ಕ್ಯಾನ್ಸರ್ ಇರ್ಬೋದು ಅಂತ ನಮಗೆ ಸಸ್ಪಿಷನ್ ಬಂದಾಗ ಏನು ಮಾಡ್ತೀವಿ, ಅದಕ್ಕೆ ನೆಕ್ಸ್ಟು ಅಲ್ಟ್ರಾಸೌಂಡ್ ಅಂತ ಸ್ಕ್ಯಾನ್ ಮಾಡ್ತೀವಿ, ಮತ್ತು ಒಂದು ಮ್ಯಾಮೋಗ್ರಫಿ ಅಂತ ಒಂದು ಎಕ್ಸ್ರೇ ಮಾಡ್ತೀವಿ. ಅದೆರಡರಿಂದ ನಮ್ಮ ಮೋಸ್ಟ್ಲಿ ಇದು ಕ್ಯಾನ್ಸರೇ ಅಂತ ನಮ್ಗೆ ಗೊತ್ತಾಗುತ್ತೆ. ಆವಾಗ ಏನು ಮಾಡ್ತೀವಿ, ಒಂದು ಸೂಜಿ ಪರೀಕ್ಷೆ ಮಾಡ್ತೀವಿ. ಸೂಜಿ ಪರೀಕ್ಷೆಯಲ್ಲಿ ಈ ಗಡ್ಡೆಯಿಂದ ಒಂದು ಪೀಸನ್ನು ತೆಗೆದ್ಬಿಟ್ಟು ಅದನ್ನು ಎಕ್ಸಾಮಿನ್ ಮಾಡಿ ನೋಡ್ತೀವಿ. ನಮಗೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮೇಷನ್ ಆಗೋದು ಈ ಸೂಜಿ ಪರೀಕ್ಷೆಗಳಿಂದ.
ಮೇಡಮ್, ತಾವು ಹೇಳಿದ್ರಿ ಮ್ಯಾಮೋಗ್ರಫಿ ಅಂತ. ಈ ಕುರಿತು ಹೇಳೋದಾದರೆ ಬಹಳಷ್ಟು ಹೆಣ್ಮಕ್ಳು ಇದಕ್ಕೆ ಭಯ ಪಡ್ತಾರೆ. ತಾವು ಈ ಒಂದು ಮ್ಯಾಮೋಗ್ರಫಿ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ನೀವು ಹೇಳಿದ್ದು ಬಹಳಷ್ಟು ಹೆಣ್ಮಕ್ಳು ಮ್ಯಾಮೋಗ್ರಫಿ ಮಾಡಿಸ್ಕೊಂಡ್ಮೇಲೆ ಹೇಳ್ತಾರೆ ಸ್ವಲ್ಪ ನೋವಾಗ್ಬಿಡ್ತು ಅಂತ. ಅದೇನಾಗುತ್ತೆ ಅಂದರೆ ಅವ್ರಿಗೆ ಯಾವ ತೊಂದರೆನೂ ಇಲ್ಲದೆ ಇರೋವಂಥವ್ರಿಗೆ ನಾವು ಇದು ಡಿಟೆಕ್ಷನ್ಗೆ ಅಂತ ಮಾಡ್ತಾ ಇರ್ತೀವಿ. ಮತ್ತು ಬ್ರೆಸ್ಟು ಸ್ವಲ್ಪ ಸೆನ್ಸಿಟಿವ್ ಆರ್ಗನ್ ಅದು, ಹಾಗಾಗಿ ಏನಾಗುತ್ತೆ ಈ ಮ್ಯಾಮೋಗ್ರಫಿ ಅನ್ನೋದು ಏನಿಲ್ಲ, ಅದೊಂದು ಸಿಂಪಲ್ ಎಕ್ಸ್ರೇ, ಸ್ತನದ ಒಂದು ಎಕ್ಸ್ರೇ ತೆಗಿತೀವಿ. ಅದೇನಾಗುತ್ತೆ ಕೆಲವ್ರಿಗೆ ಮತ್ತು ನಿಮಗೆ ಅಂದರೆ ಜನರಲಿ ಹೆಣ್ಮಕ್ಳು ಸ್ವಲ್ಪ ಸೆನ್ಸಿಟಿವ್ ಆಗಿರ್ತಾರೆ, ಅದು ಮಾಡಿದಾಗ ಏನಾಗುತ್ತೆ ಒಂದು ಸ್ವಲ್ಪ ಕೆಲವ್ರಿಗೆ ನೋವು ಆಗತ್ತೆ. ಆದರೆ ಅದು ಒಂದು ಲೈಫ್ ಸೇವಿಂಗ್, ಅಂದರೆ ನಾವು ಈ ಬ್ರೆಸ್ಟ್ ಕ್ಯಾನ್ಸರ್ನ ಗುಣ ಮಾಡಬೇಕು, ಅರ್ಲಿ ಡಿಟೆಕ್ಷನ್ ಮಾಡಬೇಕು ಅಂತ ಲೈಫ್ ಸೇವಿಂಗ್ ಸ್ಕ್ಯಾನ್ ಅದು. ಹಾಗಾಗಿ ಆ ಒಂಚೂರು ನೋವಾಗಿದ್ದನ್ನ ನಾವು ತಡ್ಕೊಂಡು ಮಾಡಿಸ್ಕೊಳ್ಳೋದೇ ಒಳ್ಳೆಯದು ಅಂತ ನನ್ನ ಅನಿಸಿಕೆ.
ಈ ಮ್ಯಾಮೋಗ್ರಫಿ ಅನ್ನೋದು ಸಿಂಪಲ್ ಪ್ರೊಸೀಜರಾ ಅಥವಾ ತುಂಬ ಕಾಸ್ಟ್ಲಿನಾ, ಹೇಗೆ ಅಂತ ಅಂತೀರಾ ಮೇಡಮ್?
ಅಂದರೆ ಒಂದೊಂದು ಹಾಸ್ಪಿಟ್ಲಲ್ಲಿ ಒಂದೊಂದು ಇದಿರುತ್ತೆ, ಅದಕ್ಕೆ ಕಾಸ್ಟು ಸಾವಿರದಿಂದ ಎರಡೂವರೆ ಸಾವಿರದ ತನಕ ಆಗುತ್ತೆ. ಈ ಜನಜಾಗೃತಿಗೋಸ್ಕರ
ನಮ್ಮ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ನಾವೀಗ ಮೂರು ವರ್ಷದಿಂದನೂ ಪ್ರತಿ ತಿಂಗಳು ಇದು ಉಚಿತ ಕ್ಯಾಂಪ್ ಮಾಡ್ತೀವಿ. ಆ ಕ್ಯಾಂಪ್ ಡೇಟ್ಗಳು ಎಲ್ಲ ಬರ್ತಾ ಇರುತ್ತೆ ಪೇಪರಲ್ಲಿ ಮತ್ತು ರೇಡಿಯೋಲಿ. ಆವಾಗ ಫ್ರೀಯಾಗಿ, ಎನಿವೇ ಇದು ಎಮರ್ಜೆನ್ಸಿ ಪ್ರೊಸೀಜರ್ ಏನಲ್ಲ, ಹಾಗಾಗಿ ಅವರು ಅಂಥ ಕ್ಯಾಂಪ್ಗಳನ್ನ ಉಪಯೋಗ ಪಡ್ಕೊಂಡು ಮಾಡಿಸ್ಕೋಬೋದು.
ಈ ಸ್ತನದ ಕ್ಯಾನ್ಸರ್ ಅಂತ ಒಬ್ಬ ಮಹಿಳೆ ಬಂದಾಗ ಈ ಟ್ರೀಟ್ಮೆಂಟನ್ನು ಯಾವ ರೀತಿ ಕೊಡ್ತೀರಿ? ಕೇವಲ ಮೆಡಿಸನ್ ಮುಖಾಂತರವಾಗೋ ತಾವು ಎರಡು ಮೂರು ಥರದಲ್ಲಿ ಟ್ರೀಟ್ಮೆಂಟನ್ನು ಕೊಡ್ತಾ ಇರ್ತೀರಿ ಅಂತ ನಾವು ಕೇಳ್ಪಡ್ತೀವಿ. ರೇಡಿಯೇಷನ್ನು ಯಾವ ರೀತಿ ಈ ಒಂದು ಟ್ರೀಟ್ಮೆಂಟ್ನ ತಾವು ಕೊಡ್ತಕ್ಕಂಥದ್ದು?
ಟ್ರೀಟ್ಮೆಂಟ್ಗೆ ಅನೇಕ ದಾರಿಗಳಿವೆ. ಈಗ ಕೀಮೊಥೆರಪಿ ಆಗ್ಬೋದು, ಆಪ್ರೇಷನ್ ಆಗ್ಬೋದು, ರೇಡಿಯೋಥೆರಪಿ, ಭಾಳಷ್ಟು ವ್ಯವಸ್ಥೆಗಳಿದೆ. ಆದರೆ ಒಬ್ಳು ಹೆಣ್ಮಗಳು ಆಸ್ಪತ್ರೆಗೆ ಬರೋದೇ ಒಂದು ದೊಡ್ಡ ಕಷ್ಟ ಆಗ್ಬಿಟ್ಟಿದೆ. ಏನಾಗುತ್ತೆ, ಕ್ಯಾನ್ಸರ್ ಅಂದಿದ ತಕ್ಷಣ ಅನೇಕ ಚಿಂತೆಗಳು ಅವ್ರ ಮನಸ್ಸಲ್ಲಿ. ಅಯ್ಯೋ ನನ್ನ ಗಂಡ ನನ್ನ ಏನಾರು ಬಿಟ್ಬಿಟ್ರೆ ಏನು ಮಾಡೋದು, ನನ್ನ ಕೂದಲೆಲ್ಲ ಉದುರೋಗ್ಬಿಟ್ರೆ ನಮ್ಮ ಅತ್ತೆ ಏನಂತಾರೆ ನನಗೆ, ನಮ್ಮ ಸುತ್ತಮುತ್ತ ಜನಗಳು ನನ್ನ ಏನಂತಾರೆ, ಎಲ್ಲ ನನ್ನ ಕೀಳಾಗಿ ನೋಡ್ಬೋದು ಅಂತ ಅನೇಕ ತೊಂದರೆಗಳು. ನಮ್ಮ ಸಮಾಜ ಹೆಂಗಿದೆ ಅಂತಂದರೆ, ಒಬ್ರು ಯಾರು ಬಿದ್ದರೆ ಅವ್ರನ್ನ ಆಡ್ಕೊಳ್ಳೋಕ್ಕೆ ಭಾಳಷ್ಟು ಜನ ಇರ್ತಾರೆ, ಸಾಂತ್ವನ ಹೇಳೋರು ಕಮ್ಮಿ ಇರ್ತಾರೆ. ಅದು ಸ್ವಲ್ಪ ಚೇಂಜ್ ಆಗಬೇಕು. ಮತ್ತು ಮಹಿಳೆಯರು ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ದಲೆ, ಈಗ ನಾನು ಬದುಕಬೇಕು, ಅದಕ್ಕೋಸ್ಕರ ನಾನು ಚಿಕಿತ್ಸೆ ತಗೋಬೇಕು ಅಂತ ತಮ್ಮ ಬಗ್ಗೆ ತಾವು ಯೋಚನೆ ಮಾಡಿಕೊಂಡು ಮುಂದೆ ಬರಬೇಕು. ಎಷ್ಟೋ ಜನ ಕ್ಯಾನ್ಸರ್ ಅಂತ ಗೊತ್ತಾಗಿದ ತಕ್ಷಣ ಮನೆಗೆ ಹೊಟ್ಟೋಗ್ಬಿಡ್ತಾರೆ, ಬರೋದೇ ಇಲ್ಲ. ಈ ಟ್ರೀಟ್ಮೆಂಟ್ ತೊಗೊಂಡ್ರೆ ಎಲ್ಲಿ ಸೈಡ್ ಎಫೆಕ್ಟ್ ಆಗುತ್ತೋ ಅಂದ್ಬಿಟ್ಟು. ಆಮೇಲೆ ಕೊನೆಗೆ ಅವ್ರು ಬಂದಾಗ ಆವಾಗ ಯಾವ ಮೆಡಿಸಿನು ವರ್ಕ್ ಆಗಲ್ಲ. ಹಾಗಾಗಿ ಒಂದು ಸೆಲ್ಫ್ ಕೇರ್ ಅನ್ನೋದು ಬರಬೇಕು ನಮ್ಮಲ್ಲಿ. ಯಾರು ನಮ್ಮ ನೋಡಿ ನಗ್ತಾರೆ ಅನ್ನೋದ್ರ ಬಗ್ಗೆ ಅವರು ಯೋಚನೆ ಮಾಡಬಾರ್ದು, ಮುಂದೆ ಬರಬೇಕು. ಇನ್ನು ಕೆಲವ್ರಿಗೆ ದುಡ್ಡಿಲ್ಲ ನಮ್ಮ ಹತ್ರ, ನಾವು ಏನು ಟ್ರೀಟ್ಮೆಂಟ್ ತೊಗೊಳ್ಳೋದು ಅಂತ ಹೆದರು ಬಿಡ್ತಾರೆ. ಈಗ ನಮ್ಮ ಸರ್ಕಾರದ ಅನೇಕ ಯೋಜನೆಗಳಿಂದ ನಾವು ಏನೇನು ಹೇಳಿದ್ವಿ, ಕೀಮೊಥೆರಪಿ ಇರ್ಬೋದು, ಇಂಜೆಕ್ಷನ್ಸ್ ಇರ್ಬೋದು, ರೇಡಿಯೋಥೆರಪಿ ಆಗಿರಲಿ, ಆಪ್ರೇಷನ್ ಇರ್ಬೋದು, ಎಲ್ಲದಕ್ಕೂ ನಮ್ಮ ಸರ್ಕಾರ ಸಹಾಯ ಮಾಡ್ತಾ ಇದೆ. ಹಾಗಾಗಿ ಆ ದುಡ್ಡಿಂದು ಯೋಚನೆ ಮಾಡಬಾರ್ದು. ಮನಸ್ಸಿದ್ದಲ್ಲಿ ಮಾರ್ಗ ಅಂತ ಹೇಳ್ತಾರಲ್ಲ, ನಾವು ಒಂದು ಮನ್ಸು ಮಾಡಿ ಮುಂದೆ ಬಂದರೆ ಹೆಂಗೋ ಅವರು ಚಿಕಿತ್ಸೆಗಳನ್ನ ತಗೋಬೋದು. ಸೊ ಯಾವ ಹಂತದಲ್ಲಿದೆ ಅನ್ನೋದ್ರ ಮೇಲೆ ನಾವು ಆಪ್ರೇಷನ್ ಮಾಡಿ ಆ ಕ್ಯಾನ್ಸರ್ ಗಡ್ಡೆನ ತೆಗಿಬೋದು. ಅದಾದಮೇಲೆ ಅದು ಮತ್ತೆ ವಾಪಸ್ ಬರಬಾರ್ದು ಅಂತ ಅನೇಕ ಇಂಜೆಕ್ಷನ್ಗಳು ಈ ಕೀಮೊಥೆರಪಿ ಮುಖಾಂತರ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಆಮೇಲೆ ಈ ರೇಡಿಯೋಥೆರಪಿ ಅಂತ ಈ ಲೇಸರ್ ಕಿರಣಗಳಿಂದ ಕ್ಯಾನ್ಸರ್ ಮತ್ತೆ ಬರ್ದಾಗೆ ಟ್ರೀಟ್ಮೆಂಟ್ ಇರುತ್ತೆ. ಮತ್ತು ಅದಕ್ಕಿಂತ ಮುಖ್ಯ ಏನು ಅಂದರೆ, ಈಗ ಆಪ್ರೇಷನ್ ಆಗಿದ ತಕ್ಷಣ ಏನು ಅನ್ಕೊಂಬಿಡ್ತಾರೆ, ಓ ಮುಗೀತು ಟ್ರೀಟ್ಮೆಂಟು ಅಂದ್ಕೊಂಡು ಅರ್ಧಕ್ಕೆ ನಿಲ್ಲಿಸೋದು, ಅದು ಭಾಳ ಕಷ್ಟ ಆಗುತ್ತೆ. ನಾವು ಏನೇನು ಟ್ರೀಟ್ಮೆಂಟ್ ಇದೆ ಅದಷ್ಟು ಫುಲ್ ತಗೋಬೇಕು. ಈಗ ಕ್ಯಾನ್ಸರು ಅಷ್ಟು ಸುಲಭಕ್ಕೆ ಬಗ್ಗುವಂಥ ಕಾಯಿಲೆ ಅಲ್ಲ. ನಾವು ಫುಲ್ಲು ಟ್ರೀಟ್ಮೆಂಟನ್ನ ಕರೆಕ್ಟಾಗಿ ತಗೊಂಡ್ರೆ ಆವಾಗ ಕ್ಯೂರ್ ಆಗೋ ಚಾನ್ಸಸ್ಸು ತುಂಬ ಹೈ ಚಾನ್ಸಸ್ ಇರುತ್ತೆ. ಮಧ್ಯದಲ್ಲಿ ಬಿಟ್ಟರೆ ಅದು ಮತ್ತೆ ಮರುಕಳಿಸ್ಕೊಂಡು ಕಾಯಿಲೆ ಚಿಗುರ್ಕೊಂಡು ಮತ್ತೆ ಬರೋದು ಚಾನ್ಸಸ್ ಇರುತ್ತೆ. ಹಾಗಾಗಿ ಏನು ಟ್ರೀಟ್ಮೆಂಟು ಅವ್ರಿಗೆ ಹೇಳಿರ್ತಾರೆ ಅದು ಫುಲ್ ಕಂಪ್ಲೀಟಾಗಿ ಟ್ರೀಟ್ಮೆಂಟ್ನ ಫಾಲೋ ಮಾಡಬೇಕು, ಮಧ್ಯ ಮಧ್ಯಕ್ಕೆ ಬಿಡಬಾರ್ದು.
ಇಷ್ಟೆಲ್ಲ ಮಾಹಿತಿಯನ್ನು ತಾವು ಕೊಟ್ರಿ ಮೇಡಮ್. ಈಗ ಪೇಷಂಟ್ಗಳಿರ್ತಾರೆ, ಅವರು ತಮ್ಮನ್ನೇ ನೇರವಾಗಿ ಭೇಟಿ ಮಾಡಬೇಕು, ನಾವು ತೋರಿಸ್ಕೋಬೇಕು ಅಂದಾಗ ತಾವು ಎಲ್ಲಿ ಲಭ್ಯವಿರ್ತೀರಾ? ತಮ್ಮ ನಂಬರ್ನ ಏನಾದರೂ ಹೇಳೋಕ್ಕಾಗತ್ತಾ ಅಂತ?
ನಾನು ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸೋಮವಾರದಿಂದ ಶನಿವಾರ ತನಕ ಬೆಳಗ್ಗೆ ಹತ್ತರಿಂದ ಐದು ಗಂಟೆ ತನಕ ಇರ್ತೀನಿ. ನೀವು ಈ ನಂಬರು ಒಂಬತ್ತು ಒಂಬತ್ತು ಎಂಟು ಆರು ಏಳು ಐದು ಒಂಬತ್ತು ಆರು ಆರು ಒಂದು ಇದಕ್ಕೆ ಸಂಪರ್ಕ ಮಾಡಿ ನೀವು ನನ್ನ ಭೇಟಿ ಮಾಡ್ಬೋದು.
ಒಳ್ಳೆಯದು ಮೇಡಮ್, ತಾವು ಇದುವರೆಗೂ ಕ್ಯಾನ್ಸರ್ ಈ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಕೇಳುಗರ ಜೊತೆಗೆ ಹಂಚಿಕೊಂಡಿದ್ದೀರಿ. ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ ಮೇಡಮ್.
ನಿಮಗೂ ಸಹ ಧನ್ಯವಾದಗಳು.
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆರೋಗ್ಯವಾಣಿ ಕಾರ್ಯಕ್ರಮವನ್ನು ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಶಿವಮೊಗ್ಗ. ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯು ಬೆಂಗಳೂರಿನ ನಾರಾಯಣ ಹೃದಯಾಲಯದ ಒಂದು ಅಂಗಸಂಸ್ಥೆಯಾಗಿದ್ದು, ಪ್ರಸ್ತುತ ಇನ್ನೂರ ಐವತ್ತು ಹಾಸಿಗೆಗಳ ವ್ಯವಸ್ಥೆಯಿದ್ದು, ಇದರೊಂದಿಗೆ ಎರಡು ಕ್ಯಾತ್ ಲ್ಯಾಬ್ಗಳು, ನ್ಯೂರೋ ನ್ಯಾವಿಗೇಷನ್, ಡಯಾಲಿಸಿಸ್ ಘಟಕ, ರಕ್ತನಿಧಿ, ಲ್ಯಾಬೊರೇಟರ್, ಔಷಧಾಲಯ, ತುರ್ತು ಸೇವೆ ಹಾಗೂ ಆಧುನಿಕ ಆಪರೇಷನ್ ಥಿಯೇಟರ್ಗಳೊಂದಿಗೆ ಕಾರ್ಯನಿರ್ವಹಿಸುತ್ತಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಎಂಟು ಎಂಟು ಒಂಬತ್ತು ಏಳು ಆರು ಒಂಬತ್ತು ಎಂಟು. ಇದುವರೆಗೆ ಆರೋಗ್ಯವಾಣಿ ಆರೋಗ್ಯ ಸಲಹೆಗಳನ್ನೊಳಗೊಂಡ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಪ್ರಸ್ತುತಿ ಮಹೇಶ್ ಎಚ್ಎಂ, ನಿರ್ವಹಣೆ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಕೇಂದ್ರದಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.